ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ನಾಳೆ ಈ ಆರು ವಸ್ತುಗಳಲ್ಲಿ ಒಂದು ವಸ್ತುವನ್ನಾದರೂ ಮನೆಗೆ ತನ್ನಿ, ಅದೃಷ್ಟ ಸಂಪತ್ತು ಕೋಟ್ಯಾಧಿಪತಿ ಆಗುತ್ತೀರಾ. ನಾಳೆ mahashivaratri ಹಬ್ಬ ಇದೆ. ಹಾಗಾಗಿ shivaratri ಹಬ್ಬದ ದಿನ ನಾನು ಈಗ ಆರು ವಸ್ತುಗಳನ್ನು ತಿಳಿಸಿಕೊಡುತ್ತೇನೆ. ಅವುಗಳಲ್ಲಿ ಆದರೆ ಆರನ್ನು ತನ್ನಿ, ಸಾಧ್ಯವಾಗದೇ ಇದ್ದಲ್ಲಿ ಒಂದು ವಸ್ತುವನ್ನಾದರೂ ತನ್ನಿ. ಯಾವುದಾದರೂ ಒಂದು ವಸ್ತುವನ್ನು ಮನೆಗೆ ತರುವುದರಿಂದ ನಿಮ್ಮ ಮನೆಯ ದರಿದ್ರ ದುರಾದೃಷ್ಟ ದೂರವಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ, ಜನ್ಮ ಜನ್ಮಕ್ಕೂ ಪುಣ್ಯ ಫಲಗಳು ಲಭಿಸುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತಾಂಡವವಾಡುತ್ತೆ. Shiva parvatiಯ ಆಶೀರ್ವಾದವೂ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ಆ ಆರು ವಸ್ತುಗಳಲ್ಲಿ ಒಂದನ್ನಾದರೂ ಮನೆಗೆ ತೆಗೆದುಕೊಂಡು ಬನ್ನಿ. ಮೊದಲಿಗೆ ನಾಳೆ ಯಾವ ವಸ್ತುಗಳನ್ನು ಮನೆಗೆ ತರಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಒಂದು ವೇಳೆ ಅವುಗಳಲ್ಲೇನಾದರೂ ತೊಂದರೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತದೆ, ಮನೆಯಲ್ಲಿ ತೊಂದರೆಗಳು, ಜಗಳಗಳು, ಸಮಸ್ಯೆಗಳು ಹೆಚ್ಚಾಗುತ್ತವೆ. ಹಾಗಾಗಿ ಈ ವಿಡಿಯೋದಲ್ಲಿ ಯಾವ ಸಮಸ್ಯೆಗಳು ಹೆಚ್ಚಾಗುತ್ತವೆ, ಹಾಗಾಗಿ ಈ ವಿಡಿಯೋದಲ್ಲಿ ಮೊದಲಿಗೆ ನಾಳೆ ಯಾವ ವಸ್ತುಗಳನ್ನು ಮನೆಗೆ ತರಬಾರದು ಎಂಬುದನ್ನು ತಿಳಿದುಕೊಳ್ಳೋಣ. ಒಂದು ವೇಳೆ ಅವುಗಳಲ್ಲೇನಾದರೂ ತೊಂದರೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತದೆ, ಮನೆಯಲ್ಲಿ ತೊಂದರೆಗಳು, ಜಗಳಗಳು, ಸಮಸ್ಯೆಗಳು ಹೆಚ್ಚಾಗುತ್ತವೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಯಾವ ವಸ್ತುಗಳನ್ನು ತರಬೇಕು ಮತ್ತು ಯಾವ ವಸ್ತುಗಳನ್ನು ತರಬಾರದು ಎಂಬುದನ್ನು ತಿಳಿದು ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ಪೂರ್ತಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಯಾವೆಲ್ಲ ವಸ್ತುಗಳನ್ನು ಮನೆಗೆ ನಾಳೆ ತರಬೇಕು ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಮೊದಲನೇದಾಗಿ ನಂದಿ ವಿಗ್ರಹ. mahashivaratri ಯ ದಿನದಂದು ಈಶ್ವರನ ಸಂದೇಶವಾಹಕನಾದ ನಂದಿಯ ವಿಗ್ರಹ ಅಥವಾ ಪ್ರತಿಮೆಯನ್ನು ತರಬಹುದು. ಒಂದು ವೇಳೆ ನಂದಿಯ ವಿಗ್ರಹ ಸಿಗಲಿಲ್ಲವೆಂದರೆ ಕಾಮಧೇನು ಅಂದರೆ ಹಸುವಿನ ವಿಗ್ರಹವನ್ನು ಕೂಡ ತರಬಹುದು. ಹಸುವನ್ನು ತರುವವರು ಕೇವಲ ಒಂದು ಹಸು ಇರುವಂತಹ ವಿಗ್ರಹವನ್ನು ತರಬಾರದು, ಅದರ ಜೊತೆಗೆ ಕರು ಕೂಡ ಇರುವಂತಹ ವಿಗ್ರಹವನ್ನು ತರಬೇಕು. ಮಣ್ಣು, ಕಲ್ಲು ಅಥವಾ ಸಿಮೆಂಟ್ನಿಂದ ಮಾಡಿದ ಅಥವಾ ಪಿಂಗಾಣಿ, ಬೆಳ್ಳಿ, ಚಿನ್ನ ಯಾವುದರಿಂದ ಮಾಡಿದ ವಿಗ್ರಹವನ್ನಾದರೂ ತಂದು ಮನೆಯಲ್ಲಿ ಇಟ್ಟು ಪೂಜೆ ಮಾಡುವುದರಿಂದ ನಿಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರುತ್ತದೆ. ಸಂಕಲ್ಪ ಮಾಡಿಕೊಂಡು ವಿಗ್ರಹವನ್ನು ತಂದು ಮನೆಯಲ್ಲಿಟ್ಟು ನಾಳೆ ದಿನ ಪೂಜೆ ಮಾಡುವುದರಿಂದ ನಿಮ್ಮ ಸಂಕಲ್ಪಗಳು ನೆರವೇರುತ್ತದೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಎರಡನೆಯದ್ದು ರುದ್ರಾಕ್ಷಿ. ಶಿವನಿಗೆ ಪ್ರಿಯವಾದ ಇನ್ನೊಂದು ವಸ್ತುವೆಂದರೆ ಅದು ರುದ್ರಾಕ್ಷಿ. ರುದ್ರಾಕ್ಷಿ ಮಾಲೆ ಅಥವಾ ಒಂದು ರುದ್ರಾಕ್ಷಿಯನ್ನು ಮನೆಗೆ ತಂದು ಪೂಜಿಸಬೇಕಾಗುತ್ತೆ. ಇದು ಅದೃಷ್ಟವನ್ನು ಒದಗಿಸುತ್ತದೆ.
ಮೂರನೇ ವಸ್ತು ಅಂದರೆ ಅದು ವಿಭೂತಿ. ಶಿವನ ಮೈ ತುಂಬ ವಿಭೂತಿಯನ್ನು ಬಳಿದುಕೊಂಡಿರುತ್ತಾರೆ. ಇದು ಕೂಡ ಶಿವನ ಇಷ್ಟವಾದ ವಸ್ತುಗಳಲ್ಲಿ ಒಂದು. ಹಾಗಾಗಿ ನಾಳೆ mahashivaratri ಯ ದಿನದಂದು ಒಂದು ವಿಭೂತಿ ಉಂಡೆಯನ್ನು ತಂದು ಮನೆಯಲ್ಲಿ ಸಂಕಲ್ಪ ಮಾಡಿ, ಖಂಡಿತವಾಗಿಯೂ ಸಂಪತ್ತು ಸಿದ್ಧಿಯಾಗುತ್ತದೆ. ವಿಭೂತಿ ಧರಿಸುವುದರಿಂದ ಒಂದು ಧನಾತ್ಮಕ ಶಕ್ತಿ ನಿಮ್ಮ ಮನ ಮನೆಗಳಲ್ಲಿ ಆವರಿಸುತ್ತದೆ. ಇನ್ನು ನಾಲ್ಕನೆಯದ್ದು ಶಿವಲಿಂಗ. ಶಿವನು ಲಿಂಗ ಸ್ವರೂಪಿಯಾಗಿ ದರ್ಶನವನ್ನು ಕೊಡುತ್ತಾನೆ. ಹಾಗಾಗಿ shivaratri ಯ ದಿನ ಸ್ಫಟಿಕದ ಶಿವಲಿಂಗವನ್ನು ಮನೆಗೆ ತಂದರೆ ತುಂಬ ಒಳ್ಳೆಯದ್ದು. ಒಂದು ಚಿಕ್ಕ ಲಿಂಗವನ್ನು ಮನೆಗೆ ತಂದು ಪೂಜಿಸಿ. ಹಾಗಾಗಿ shivaratri ಯ ದಿನ ಲಿಂಗದ ಪೂಜೆ ಮಾಡುವುದರಿಂದ ನಿಮ್ಮ ಸಮಸ್ಯೆಗಳು ತೀರುತ್ತವೆ, ಎಲ್ಲ ತೊಂದರೆಗಳಿಂದ ಮುಕ್ತಿ ಸಿಗುತ್ತದೆ. shivaratri ಯ ದಿನ ಶಿವನನ್ನು ಆರಾಧನೆ ಮಾಡಿ ಭಕ್ತಿಯಿಂದ ಬೇಡಿಕೊಂಡರೆ ಅವರ ಎಲ್ಲ ಪಾಪಗಳನ್ನು ತೊಳೆಯುತ್ತಾನಂತೆ ಈಶ್ವರನು ಎಂಬುದು ನಂಬಿಕೆ. ಇನ್ನು ಐದನೆಯದ್ದು ಬೆಲ್ಲ. ಬೆಲ್ಲ ಶಿವನಿಗೆ ಅಚ್ಚುಮೆಚ್ಚಾದ ನೈವೇದ್ಯ. shivaratri ಯ ದಿನ ಬೆಲ್ಲವನ್ನು ತಂದು ಶಿವನಿಗೆ ನೈವೇದ್ಯ ಮಾಡಿ ಪೂಜಿಸಿರಿ. ಈ ದಿನ ಶಿವನ ವಾಹನವಾದ ನಂದಿಗೆ ಅಥವಾ ಹಸುಗಳಿಗೆ ಅಥವಾ ಎತ್ತುಗಳಿಗೆ ಬೆಲ್ಲ ಮತ್ತು ಅಕ್ಕಿಯನ್ನು ತಿನ್ನಿಸಬೇಕಾಗುತ್ತೆ. ಇದರಿಂದ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ನಾಳೆ ದಿನ ನೀವು ಮನೆಗೆ ಬೆಲ್ಲವನ್ನು ತಂದು ಪೂಜೆ ಮಾಡಿ, ತದನಂತರ ಹಸುಗಳಿಗೆ ಕೊಡಬೇಕಾಗುತ್ತೆ. ಅದರ ಜೊತೆಗೆ ಬಾಳೆಹಣ್ಣು ಕೂಡ ತಿನ್ನಲು ಕೊಡಬಹುದು. ಇದೇ ರೀತಿಯಾಗಿ ಹಸುಗಳಿಗೆ ತಿನ್ನಿಸುವುದರಿಂದ ನಿಮಗಿರುವಂತಹ ಸಕಲ ದೋಷಗಳು ಕೂಡ ನಿವಾರಣೆಯಾಗುತ್ತವೆ, ಇಷ್ಟಾರ್ಥಗಳು ನೆರವೇರುತ್ತೆ, ಅಷ್ಟ ಐಶ್ವರ್ಯಗಳು ನಿಮ್ಮದಾಗುತ್ತವೆ. ಆರನೇ ವಸ್ತುವೆಂದರೆ ಅದು ಶಂಖ, ಅಂದರೆ ದಕ್ಷಿಣವರ್ತಿ ಶಂಖ. ಶಂಖ ಲಕ್ಷ್ಮೀ ದೇವಿಗೆ ಹೇಗೆ ಪ್ರಿಯವಾದ ವಸ್ತುವೋ ಹಾಗೆಯೇ ಶಿವನಿಗೂ ಕೂಡ ಪ್ರಿಯವಾದ ವಸ್ತುವಾಗಿದೆ. ಏಕೆಂದರೆ ದಕ್ಷಿಣವರ್ತಿ ಶಂಕು ಸಮುದ್ರ ಮಂಥನದ ಸಮಯದಲ್ಲಿ ದೊರೆತ ವಸ್ತುವಾಗಿದೆ. ಹಾಗಾಗಿ ನಾಳೆ ದಿನ ಈ ಶಂಖವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡುವುದರಿಂದ ಶಿವ ಮತ್ತು ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗುತ್ತೀರಾ, ಹಾಗೆಯೇ ಶ್ರೀಮಂತಿಕೆಯನ್ನು ಪಡೆದುಕೊಳ್ಳುತ್ತೀರಾ. ಹಾಗೆಯೇ ಡಮರುಗವನ್ನು ಕೂಡ ತಂದು ಪೂಜಿಸಬಹುದು. ಏಕೆಂದರೆ ಶಿವನ ಕೈಯಲ್ಲಿ ಡಮರುಗವಿರುತ್ತದೆ. ಏಕೆಂದರೆ ಶಿವನು ಡಮರುಗು ಶಬ್ದ ಪ್ರಿಯನು. ಇದರ ಜೊತೆಗೆ ತ್ರಿಶೂಲವನ್ನು ಕೂಡ ತಂದು ಪೂಜಿಸಬಹುದು. ತ್ರಿಶೂಲವು ಶಿವನ ಅಸ್ತ್ರ, ಅವರ ಕೈಯಲ್ಲಿ ಇರುತ್ತದೆ. ಅದರಲ್ಲಿರುವ ಮೂರು ಭಾಗವು ಮನುಷ್ಯರ ಆಸೆ, ಕ್ರಿಯೆ ಮತ್ತು ಜ್ಞಾನವೆಂಬ ಮೂರು ಶಕ್ತಿಗಳನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ shivaratri ಯ ದಿನ ತ್ರಿಶೂಲವನ್ನು ಕೂಡ ತಂದು ಪೂಜೆ ಪೂಜೆ ಮಾಡುವುದರಿಂದ ಶಿವನು ಶ್ರೀಮಂತಿಕೆಯನ್ನು ಕರುಣಿಸುತ್ತಾನೆ ಎಂದು ಹೇಳಬಹುದು. ನಾನು ತಿಳಿಸಿಕೊಟ್ಟ ಈ ಎಲ್ಲ ವಸ್ತುಗಳನ್ನು ಸಾಧ್ಯವಾದರೆ ತರಬಹುದು, ಆಗದೇ ಇದ್ದಲ್ಲಿ ಯಾವುದಾದರೂ ಒಂದು ವಸ್ತುವನ್ನಾದರೂ ತರಬಹುದು. ಯಾವುದು ಮಾರುಕಟ್ಟೆಯಲ್ಲಿ ಸಿಗುತ್ತೆ ಆ ಒಂದು ವಸ್ತುವನ್ನಾದರೂ ತೆಗೆದುಕೊಂಡು ಬನ್ನಿ. ನಿಮ್ಮ ಬಳಿ ಹಣವಿದ್ದರೆ ತೆಗೆದುಕೊಂಡು ಬನ್ನಿ.
ಸಾಲ ಮಾಡಿ ತಂದು ಪೂಜೆ ಮಾಡಬೇಡಿ. ನಿಮಗೆ ಸಾಧ್ಯವಾದರೆ ಯಾವುದನ್ನಾದರೂ ಒಂದು ವಸ್ತುವನ್ನು ತಂದು ಪೂಜಿಸಿ. ಇನ್ನು ಯಾವ ವಸ್ತುಗಳನ್ನು ಮನೆಗೆ ತರಬಾರದು ಎಂದರೆ ಅಪಾಯವನ್ನು ಉಂಟು ಮಾಡುವಂತಹ ಚಾಕು, ಚೂರಿಗಳ ಕತ್ತರಿಗಳು, ಸೂಜಿಗಳು, ಹಾಗೆಯೇ ಹರಿತವಾದ ವಸ್ತುಗಳನ್ನು ಮನೆಗೆ ತರಬಾರದು. ಒಂದು ವೇಳೆ ಇಂತಹ ವಸ್ತುಗಳನ್ನು ತಂದರೆ ಮನೆಯಲ್ಲಿ ಗೊಂದಲಮಯ ವಾತಾವರಣ ಸೃಷ್ಟಿಯಾಗುತ್ತದೆ, ಹಾಗೆಯೇ ಒತ್ತಡವನ್ನು ಉಂಟು ಮಾಡುತ್ತದೆ. ಯಾವುದೇ ಕಾರಣಕ್ಕೂ ಇಂತಹ ವಸ್ತುಗಳನ್ನು ಮನೆಗೆ ನಾಳೆ ತರಬಾರದು. ಎರಡನೆಯದಾಗಿ ಮದ್ಯ ಅಂದರೆ ಡ್ರಿಂಕ್ಸ್ ಅನ್ನು ಮನೆಗೆ ತರಬಾರದು. ಇದರಿಂದ ನಕಾರಾತ್ಮಕ ವಾತಾವರಣ ಉಂಟಾಗುತ್ತದೆ. ಇದನ್ನೇನಾದರೂ ಮನೆಗೆ ತಂದರೆ ಆಧ್ಯಾತ್ಮಿಕ ಬೆಳವಣಿಗೆಗೆ ಕುಂಠಿತ ಕೂಡ ಆಗುತ್ತೆ. ಇದನ್ನು ತರುವುದರಿಂದ ಹಬ್ಬದ ವಾತಾವರಣಕ್ಕೆ ತೊಂದರೆಯಾಗುತ್ತದೆ. ಮೂರನೆಯದಾಗಿ ಚರ್ಮದಿಂದ ತಯಾರಿಸಲ್ಪಟ್ಟ ವಸ್ತುಗಳು. ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ಚರ್ಮದ ವಸ್ತುಗಳನ್ನು ಬಳಸುವುದಿಲ್ಲ. ಚರ್ಮದಿಂದ ಮಾಡಿದ ವಸ್ತುಗಳು ಅಶುದ್ಧ ಎಂದು ಭಾವಿಸಲಾಗುತ್ತದೆ. ಹಾಗಾಗಿ shivaratri ಯ ದಿನದಂದು ಚರ್ಮದ ವಸ್ತುಗಳನ್ನು ತಂದರೆ ನಕಾರಾತ್ಮಕ ಶಕ್ತಿಯು ಮನೆಯನ್ನು ಆವರಿಸುತ್ತದೆ. ಬೆಲ್ಟ್, ಪರ್ಸ್, ಶೂಗಳು, ಬ್ಯಾಗುಗಳು ಇನ್ನಿತರ ವಸ್ತುಗಳನ್ನು ಹಬ್ಬದ ದಿನ ಮನೆಗೆ ತರಬಾರದು. ನಾಳೆ shivaratri ಯ ದಿನ ಕನ್ನಡಿಯನ್ನು ಒಡೆಯಬಾರದು ಅಥವಾ ಒಡೆದ ಕನ್ನಡಿಯನ್ನು ಮನೆಗೆ ತರಬಾರದು ಅಥವಾ ಮನೆಯಲ್ಲಿರುವಂತಹ ಕನ್ನಡಿಯನ್ನು ಒಡೆಯಬಾರದು. ಇದು ಅದೃಷ್ಟವನ್ನು ಹೊರಹಾಕುತ್ತದೆ. ಇದರಿಂದ ದುರಾದೃಷ್ಟ ಮನೆಯಲ್ಲಿ ನೆಲೆಸುತ್ತದೆ. ಕೊನೆಯದಾಗಿ ಮಾಂಸ. shivaratri ಯ ದಿನ ತುಂಬ ಪವಿತ್ರವಾದ ದಿನ. ಉಪವಾಸ ಮಾಡಿ ಶಿವನನ್ನು ಆರಾಧಿಸುವುದರಿಂದ ಅವನ ಆಶೀರ್ವಾದ ಸಿಗುತ್ತದೆ. ಇಂತಹ ಪುಣ್ಯದ ದಿನದಂದು ಯಾರು ಕೂಡ ಮಾಂಸವನ್ನು ತಿನ್ನಬಾರದು ಮತ್ತು ಮನೆಗೆ ತರಬಾರದು. ಇದರಿಂದ ಋಣಾತ್ಮಕ ಶಕ್ತಿ ನಿಮ್ಮನ್ನು ಹಾಗೂ ನಿಮ್ಮ ಮನೆಯನ್ನು ಆವರಿಸುತ್ತದೆ. ತುಕ್ಕು ಹಿಡಿದ ವಸ್ತುಗಳನ್ನು ಮನೆಗೆ ತರಬಾರದು. shivaratri ಎಂದು Shiva parvatiಯರನ್ನು ಆರಾಧಿಸಿ ಅವರ ಆಶೀರ್ವಾದವನ್ನು ಪಡೆಯಿರಿ. ಲಯಕರ್ತನಾದ ಶಿವನನ್ನು ಆರಾಧಿಸುವುದರಿಂದ, ಉಪವಾಸವಿದ್ದು ಜಾಗರಣೆ ಮಾಡುವುದರಿಂದ, ಲಿಂಗಕ್ಕೆ ಬಿಲ್ವಪತ್ರೆಯನ್ನು ಅರ್ಪಿಸುವುದರಿಂದ ಯಾಗ ಮಾಡಿದಂತಹ ಫಲ ಸಿಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಇಂತಹ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಬೆಂಬಲಿಸಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.